ಜಯವಾಗಲಿ.
ಕೊಲ್ಲಾಪುರ ಹುಲಿಯಾದಂತ ಚುನ್ನಪ್ಪಣ್ಣ ಪೂಜಾರಿ ಅವರಿಗೆ.
ಜಯವಾಗಲಿ.
ದಯವಿಟ್ಟು ವೇದಿಕೆಯ ಬಲಭಾಗದಲ್ಲಿ ಕರ್ಕೊಂಡ್ ಬರ್ಬೇಕು. ವೇದಿಕೆಯ ಬಲಭಾಗಕ್ಕೆ. ದಯವಿಟ್ಟು ವೇದಿಕೆ ಮೇಲೆ ಶಿಸ್ತತೆಯನ್ನು ಕಾಪಾಡಿಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಎಲ್ಲ ನಮ್ಮ ರೈತ ಬಳಗದವರು ವೇದಿಕೆ ಬಲಭಾಗದಲ್ಲಿ, ಪೂಜಾರಿ ಅವರ ಈ ಕಡೆ ಕರ್ಕೊಂಡ್ಬರ್ರಿ. ಇಲ್ಲಿ ಇಲ್ಲಿ. ಬಲೋ ಭಾರತ್ ಮಾತಾ ಕಿ! ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ವೇದಿಕೆ ಮೇಲೆ ಶಿಸ್ತತೆಯನ್ನು ಕಾಪಾಡಿಕೊಂಡು ಹೋಗ್ರಿ. ದಯವಿಟ್ಟು ಚುನ್ನಪ್ಪಣ್ಣ ಪೂಜಾರಿ ಅವರು ವೇದಿಕೆಯನ್ನ ಅಲಂಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದೀವಿ. ಬಿಡ್ರಿ, ಬಿಡ್ರಿ, ತೆಳಗ್ ಬಿಡ್ರಿ ಅವ್ರಿಗೆ.
ದಯವಿಟ್ಟು ವೇದಿಕೆ ಕೆಳಗೆ ತಾವು ಇಳಿಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ದಯವಿಟ್ಟು ದಯವಿಟ್ಟು ತಮ್ಮಲ್ಲಿ
ಗುರ್ಲಾಪುರ ಹುಲಿಯಾದಂತ ಚುನ್ನಪ್ಪಣ್ಣ ಪೂಜಾರಿ ಅವರಿಗೆ.
ಜಯವಾಗಲಿ.
ಕರ್ನಾಟಕ ರಾಜ್ಯ ಹಸಿರು ಸೇನೆ ಅಧ್ಯಕ್ಷರಾದ ಚುನ್ನಪ್ಪಣ್ಣ ಪೂಜಾರಿ ಅವರಿಗೆ.
ಜಯವಾಗಲಿ.
ಗುರ್ಲಾಪುರ ಹುಲಿಯಾದಂತ ಚುನ್ನಪ್ಪಣ್ಣ ಪೂಜಾರಿ ಅವರಿಗೆ.
ಜಯವಾಗಲಿ.
ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಚುನ್ನಪ್ಪಣ್ಣ ಪೂಜಾರಿ ಅವರಿಗೆ.
ಜಯವಾಗಲಿ.
ಕಬ್ಬು ಬೆಳೆಗಾರರ ಹೋರಾಟದ ರೈತರಿಗೆ ಬೇಕೇ ಬೇಕು.
ನ್ಯಾಯ ಬೇಕು.
ಜೈ ಜವಾನ್.
ಜೈ ಕಿಸಾನ್. ಜೈ ಕಿಸಾನ್. ಜಯವಾಗಲಿ.
ಕೊಲ್ಲಾಪುರ ಹುಲಿಯಾದಂತ ಚುನ್ನಪ್ಪಣ್ಣ ಪೂಜಾರಿ ಅವರಿಗೆ.
ಜಯವಾಗಲಿ.
ದಯವಿಟ್ಟು ವೇದಿಕೆಯ ಬಲಭಾಗದಲ್ಲಿ ಕರ್ಕೊಂಡ್ ಬರ್ಬೇಕು. ವೇದಿಕೆಯ ಬಲಭಾಗಕ್ಕೆ. ದಯವಿಟ್ಟು ವೇದಿಕೆ ಮೇಲೆ ಶಿಸ್ತತೆಯನ್ನು ಕಾಪಾಡಿಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಎಲ್ಲ ನಮ್ಮ ರೈತ ಬಳಗದವರು ವೇದಿಕೆ ಬಲಭಾಗದಲ್ಲಿ, ಪೂಜಾರಿ ಅವರ ಈ ಕಡೆ ಕರ್ಕೊಂಡ್ಬರ್ರಿ. ಇಲ್ಲಿ ಇಲ್ಲಿ. ಬಲೋ ಭಾರತ್ ಮಾತಾ ಕಿ! ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ವೇದಿಕೆ ಮೇಲೆ ಶಿಸ್ತತೆಯನ್ನು ಕಾಪಾಡಿಕೊಂಡು ಹೋಗ್ರಿ. ದಯವಿಟ್ಟು ಚುನ್ನಪ್ಪಣ್ಣ ಪೂಜಾರಿ ಅವರು ವೇದಿಕೆಯನ್ನ ಅಲಂಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದೀವಿ. ಬಿಡ್ರಿ, ಬಿಡ್ರಿ, ತೆಳಗ್ ಬಿಡ್ರಿ ಅವ್ರಿಗೆ.
ದಯವಿಟ್ಟು ವೇದಿಕೆ ಕೆಳಗೆ ತಾವು ಇಳಿಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ದಯವಿಟ್ಟು ದಯವಿಟ್ಟು ತಮ್ಮಲ್ಲಿ ವೇದಿಕೆ ಮೇಲೆ ಗಣ್ಯರನ್ನು ಹೊರತುಪಡಿಸಿ ಉಳಿಕಿದವರೆಲ್ಲ ದಯವಿಟ್ಟು ಕೆಳಗಡೆ ಇಳಿಬೇಕು. ಈ ಒಂದು ವೇದಿಕೆಯನ್ನ ಇಲ್ಲಿವರೆಗೂ ಸಂಘಟನೆ ಮಾಡೋದ್ರ ಮೂಲಕ ಈ ಒಂದು ಯಶಸ್ವಿಗೆ ಕಾರಣೀಭೂತರಾಗಿರುವಂತಹ ಶಶಿಧರ್ ನಾಯ್ಕೋಡಿ ತಾಲೂಕು ಅಧ್ಯಕ್ಷರು ವೇದಿಕೆಗೆ ಆಗಮಿಸಬೇಕು. ಅವರೊಂದಿಗೆ ಶ್ರೀಮಂತ್ ದುದ್ದಿಗೆ ಅವರು, ಅವರೊಂದಿಗೆ ರಾಹುಲ್ ಕಬದಡ್ಡಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಸಂಗಮೇಶ್ ಸಗರ್ ಅವರು ಕೂಡ ಜಿಲ್ಲಾಧ್ಯಕ್ಷರು ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅದರೊಂದಿಗೆ ಶ್ರೀಶೈಲ್ ಅಂಗಡಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಅದರೊಂದಿಗೆ ಲಿಂಗಪ್ಪ ಪಗಾಡಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಕಲ್ಲಪ್ಪನಗೌಡ ಪಾಟೀಲ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಸೋಮುಗೌಡ ಬಿರಾದರ್ ಅವರು ವೇದಿಕೆ ಮೇಲೆ ಬರಬೇಕು. ರಾಯಣ್ಣಗೌಡ ಪಾಟೀಲ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಈರಣ್ಣ ಸಜ್ಜನ್ ಅವರು ವೇದಿಕೆ ಮೇಲೆ ಬರಬೇಕು. ಯಲ್ಲಪ್ಪ ಗುಳೇದಗುಡ್ಡ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಸಂಗಣ್ಣ ಗುಳೇದಗುಡ್ಡ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀಶೈಲ್ ಬ್ಯಾಡಗಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಉಳುಕಿದವರು ನಮ್ಮ ಕಾರ್ಯಕರ್ತರು ಎಲ್ಲ ಕಾರ್ಯಕ್ರಮಗಳಿಗೆ ಯಶಸ್ವಿಗೆ ತಾವೆಲ್ಲ ಸಹಕಾರವನ್ನು ನೀಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ದಯವಿಟ್ಟು ನಾವು ಯಾರಿಗೆ ಗೆಸ್ಟ್ ಹೋದ್ರೀವಿ ಅವರಿಗೆ ವೇದಿಕೆಗೆ ಬಿಡ್ಬೇಕು, ತಮ್ಮಲ್ಲಿ ವಿನಂತಿ ಅದ. ಅವರಿಗೆಲ್ಲ ವೇದಿಕೆ ಮೇಲೆ ಆಸೀನರಾಗಲು ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ.
ದಯವಿಟ್ಟು ಎಲ್ಲ ರೈತ ಬಂಧುಗಳು ದಯವಿಟ್ಟು ಕೆಳಗಡೆ ಕೂತ್ಕೊಳ್ಬೇಕಂತ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇವೆ.